ರಕ್ತವನ್ನು ಕಟ್ಟಿ ಬಿಡುತ್ತೇನೆ ತುಳ್ಳ. ಅಲ್ಲ ಅಲ್ಲ ಅಲ್ಲ
ಅಲಲಲಲಲಲಲ. ದುರುಳರ್ಜುನ ಎದುರಾಗುವಂತವನಾಗು.
ಅದು ರಾಗುವಂತೆ ಆಗುತ್ತಿಲ್ಲ.
ಸ್ವಲ್ಪ ತಡಿ ಅರ್ಜುನ, ಸ್ವಲ್ಪ ತಡಿ.
ಪರಮಾತ್ಮ
ಮುಂದಿನ ಯೋಜನೆಯನ್ನು ಮಾಡಿ ಈ ದುಶ್ಯಾಸನ ಶಿರವನ್ನು ಕಡಿ.
ಓರಿ
ಮಡದಿಯ ಮುಡಿಯನ್ನು ಹಿಡಿದ ಈ ದುರುಳನ ಒಡಲನ್ನು ಬಗೆಯುತ್ತೇನೆಂದು ಆ ಭೀಮನಾಡಿದ ಮಾತು ನಿನಗೆ ನೆನಪಿಲ್ಲವೇನು?
ದೇವ,
ಸುಮ್ಮನೆ ಇವನನ್ನು ಆ ಭೀಮನಿಗೆ ಒಪ್ಪಿಸಿಬಿಡು.
ಯಾಕಾಗಲಲ್ಲದು ದೇವ, ಹಾಗೇ ಮಾಡುತ್ತೇನೆ.
ಲೇ ಸಾರಥಿ, ನನ್ನ ಒಡ ಹುಟ್ಟಿದವರ ಹತ ಮಾಡಿದ ಆ ದುರುಳ ಭೀಮನ ಸಂಗಡ ಅಲಲಲಲಲಲಲಲ ಯುದ್ಧ ಮಾಡಲು ಕಾತುರನಾಗಿದ್ದೇನೆ. ವೀರರೇ, ಕೂಳುಬಾಕ ಆ ಭೀಮನನ್ನು ಎತ್ತ ಕಡೆ ಕರೆದುಕೊಂಡು ಬನ್ನಿ.
ಏನ್ರಿ? ಆಯ್ತ್ರಿ.
ಇಲ್ಲದಿದ್ದರೆ ಅಲ ಅಲಲಲಲಲಲಲ ನಾನೇ ಅವನಿದ್ದಲ್ಲಿಗೆ ಹೋಗುತ್ತೇನೆ. ನಡೆಯುವಂತವನ.
ಯುದ್ಧಕ್ಕಾಗಿ ಎನ್ನ ಮನ ಮಿಡಿಯುತ್ತಿದೆ. ಆ ಕದನೋತ್ಸವಕ್ಕಾಗಿ ಎನ್ನ ಕೈಗಳು ಕುಣಿಯುತ್ತಿವೆ. ವೀರಾದಿ ವೀರರೇ, ಆ ದುರುಳ ದುಶ್ಯಾಸನನ್ನು ಇಂದು ಹತ ಮಾಡಿದರೆ ನೀವನ್ನಲೇಬೇಕು ಬಪ್ಪರೆ ಭೀಮ, ಬಪ್ಪರೆ ಭೀಮ, ಬಪ್ಪರೆ ಭೀಮ. ಇಲ್ಲವಾದಲ್ಲಿ ಹಚ್ಚಿರಿ ಈ ಭೀಮನ ಮೂಗಿಗೆ ಮೂರು ಸುಣ್ಣದ ನಾಮವನ್ನು. ಸಾರಥಿ, ಆ ದುಶ್ಯಾಸನಿದ್ದಲ್ಲಿಗೆ ಹೋಗೋಣ, ನಡೆಯುವಂತವನಾಗು.
ಆಯ್ತ್ರಿಪ್ಪ, ಹೋಗೇ ಬರ್ರಿ.
ಭೀಮ ಮೋರೆಯನ್ನು ತಿರುಗಿಕೊಂಡು ಎತ್ತ ಕಡೆ ಬರ್ತಿರುವೆ. ಎದುರಾಗು, ನಿನ್ನ ಉದರವ ಹರಿದು ಮದವೇರಿದ 10 ನರಿ ನಾಯಿಗಳ ಪಾಲು ಮಾಡುತ್ತೇನೆ.
ಅತುಳ ವಿತುಳ ಸುತುಳ ರಸಾತಳ ಪಾತಾಳದಲ್ಲಿ ಆ ಬೆಟ್ಟವನ್ನು ಬರಿ ಮುಷ್ಟಿಯಲ್ಲಿ ಹಿಡಿದ ಈ ಭೀಮನಿಗೆ ನೀನ್ಯಾವ ಸಮ? ಎಲ್ಲ ಕುನ್ನಿ ಕರ್ಣನನ್ನು ಕರೀತೀಯ? ಕರೆಯೋ ಕರಿ, ಕರ್ಣನನ್ನು ಕರಿ. ಅದ್ಯಾರು ಬಂದು ನಿನ್ನನ್ನು ರಕ್ಷಣೆ ಮಾಡುತ್ತಾ ನೋಡುತ್ತೇನೆ. ಎಲ್ಲ ದುರುಳ, ಯುದ್ಧಕ್ಕೆ ಸಿದ್ಧನಾಗು, ಅಸ್ತ್ರ ಬಿಡುತ್ತೇನೆ.
ಇಲ್ಲ. ಲಾ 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 ಲಾ.
ಎಲ್ಲ ಕುನ್ನಿ, ಗದೆಯನ್ನು ಕೆಳಗೆ ಹಾಕು, ಮಲ್ಲ ಯುದ್ಧ ಮಾಡೋಣ. ಇವನ ಭುಜಬಲದ ಪರಾಕ್ರಮವನ್ನ ಈ ನಾಡಿನ ಜನತೆ ನೋಡಲಿ. ಎಲೆ ದುರುಳ, ಮಲ್ಲ ಯುದ್ಧಕ್ಕೆ ಸಿದ್ಧನಾಗು ಮೂರ್ಖ.
ಭೀಮ ಎದುರಾಗುವಂತವನಾಗು.
ಸಿದ್ಧವಾಗಿದೆ ನೋಡು, ಹೇ ಸಿದ್ಧವಾಗಿದೆ ನೋಡು, ಅನುಜಾನ ಮರಣವ ಯೋಗ್ಯ ಮಾಡಲಿ ನಾನು, ಹೇಗೆ ಮಾಡಲಿ ನಾನು, ಎತ್ತ ಪೋಗಲಿ ಅಗ್ರಜ. ಆ ಸಿದ್ಧವಾಗಿದೆ ನೋಡು, ಸಿದ್ಧವಾಗಿದೆ ನೋಡು, ಅನುಜಾನ ಮರಣವ ಹೇಗೆ ಮಾಡಲಿ ನಾನು, ಹೇಗೆ ಮಾಡಲಿ ನಾನು, ಎತ್ತ ಹೋಗಲಿ ಅಗ್ರಜ.
ಅಣ್ಣ ಅಣ್ಣ ಎಂದು ಯಾಕೆ ಕೂಗುತ್ತಿ? ಕುನ್ನಿ ಮುಂಡೆ ಇದೆ, ನಿಮ್ಮ ಚರ್ಮಕ್ಕಷ್ಟು ಬೆಂಕಿ ಹಾಕ. ಎಲೈ ದುರುಳ, ನಿನ್ನಣ್ಣನ ಬಿಟ್ಟು ಆ ಹರಿಹರಿಯೇ ಬಂದರು ನಿನ್ನನ್ನು ಬಿಡುವುದಿಲ್ಲ. ಆ ಆ ಎಲೈ ಸಾರಥಿ, ಈ ದುರುಳ ದುಶ್ಯಾಸನ ಎನ್ನ ಮಾಡದಿಗೆ ತೊತ್ತಾಗು ಎಂದನಲ್ಲವೇ?
ಹೌದ್ರಿ.
ಆ ನಾಲಿಗೆಯನ್ನು ಕೆಕ್ಕೆಸೆಯುತ್ತೇನೆ. ಸಂತೋಷವಾಗಿದೆ, ಸಂತೋಷವಾಗಿದೆ. ಈ ದುರುಳ ಎನ್ನ ಮಡದಿಗೆ ಆ ತುಂಬಿದ ಸಭೆಯಲ್ಲಿ ಸೀರೆ ಸೆಳೆದನಲ್ಲವೇ?
ಹೌದ್ರಿ.
ಅವನ ಕರಳನ್ನು ಬಗೆಯುವೆ. ಆ! ಆ!